ನಿಮ್ಗೆ ಸಮಾಧಾನ ಅನ್ಸುತ್ತೆ ಒಳ್ಳೆ ಕೆಲಸ ಮಾಡಿ ಒಳ್ಳೆ ಒಳ್ಳೆ ಫಸ್ತು ಬಂದೈತ್ ಅದರಿಂದ ಅಡಿಕೆ ಗಿಡ ಹಾಕಿದೀವಿ ಹೇಳಿ ಸುಮ್ನೆ ಇದ್ರೆ ಬರಲ್ಲ ಬರೋದು ಹತ್ತು ವರ್ಷ ಬೆಳೆ ಬೆಳಿಗ್ಗೆ ನಾಲ್ಕು ಆರು ಏಳು ಎಂಟು ನಮ್ಮ ಹೆಸರು ಬಸವರಾಜ್ ಅಂತ ನಾವು ದಾವಣಗೆರೆಯಿಂದ ನಾವು ಅಡಿಕೆಯಲ್ಲಿ ಕೃಷಿ ಮಾರ್ಗದರ್ಶಕರಾಗಿ ಕಳೆದ ಎಂಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ವಿ ಇವತ್ತು ನಾವು ಚಿತ್ರದುರ್ಗ ಒಂದು ತಾಲೂಕು ಹೋಗಿ ಕೆಳಗಟ್ಟಿ ಗ್ರಾಮದಲ್ಲಿ ರೈತರು ನಮ್ಮ ಒಂದು ಪ್ರಾಡಕ್ಟ್ ಅನ್ನು ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ಅನ್ನ ಮಾಡಿದ್ದಾರೆ ಈಗ ಅವ್ರ ಪ್ಲಾಟ್ ಅನ್ನ ನಾವು ಇವತ್ತು ವೀಕ್ಷಣೆ ಮಾಡ್ತಾ ಇದೀವಿ ಈ ಒಂದು ರಿಸಲ್ಟ್ ಅವರು ಯಾವ ತರ ತೆಗೆದ್ರು ಮತ್ತೆ ಎಷ್ಟು ನಮ್ದು ಬಳಕೆಯನ್ನು ಮಾಡಿದ್ರು ಅನ್ನೋದು ಈ ರೈತರ ಮುಖಾಂತರ ನಮಸ್ತೆ ಸರ್ ನಿಮ್ಮ ಹೆಸರು ಸುರೇಶ್ ರೆಡ್ಡಿ ಸುರೇಶ್ ರೆಡ್ಡಿ ಸರ್ ನಿಮ್ದು ಎಷ್ಟಿದೆ ಸರ್ ತೋಟ ಇದು ಐದು ಎಕರೆ ಇದೆ ಐದು ಎಕರೆ ಇದೆ ಈಗ ಈ ಎರಡು ಎರಡೂವರೆ ಎಕರೆ ಈಗ ಬಂದಿದೆ ಎರಡೂವರೆ ಎಕರೆ ಫಸಲಿ ಬಂದಿದೆ ಎಷ್ಟು ವರ್ಷ ಗಿಡ ಸರ್ ಇದು ಇದು ಐದನೇ ವರ್ಷ ಐದನೇ ವರ್ಷ ಐದನೇ ವರ್ಷ ನಮ್ಮ ಪ್ರಾಡಕ್ಟ್ ಅನ್ನ ಯೂಸ್ ಮಾಡಿ ಈಗ ಎಷ್ಟು ಸರಿ ಹಾಕಿದ್ರೆ ಏನು ಅಂತ ಎಲ್ಲ ಡೀಟೇಲ್ಸ್ ಸ್ವಲ್ಪ ಕೊಡಿ ಸರ್ ಈ ವರ್ಷದಲ್ಲ ಮೂರ್ ಟೈಮ್ ಕೊಟ್ಟಿದ್ದೀವಿ ಮೂರ್ ಟೈಮ್ ಕೊಟ್ಟಿರೋದ್ರಿಂದ ಚೆನ್ನಾಗಿ ಬಂದಾಯ್ತು ಚೆನ್ನಾಗಿ ಚೆನ್ನಾಗಿ ಬಂದಿದೆ ಈ ಒಂದೊಂದು ಗಿಡದಲ್ಲಿ ಎಷ್ಟು ಬನೆಗಳಿದೆ ಸರ್ ನಮಗೆ ಲೀವ್ ನೋಡ ನಾಲ್ಕು ಇಷ್ಟ ಸರಿಗ ಕೆಲವರು ಐದ್ ವರ್ಷದ್ದು ತೋಟ ಫಸಲ್ ಬರಲ್ಲ ನಿಲ್ಲಲ್ಲ ಅಂತ ಹೇಳ್ತಾರೆ ಫಾರ್ಮರ್ ಅದಕ್ಕೆ ನೀವ್ ಏನ್ ಹೇಳ್ತೀರಿ ನಿಮ್ದು ಐದನೇ ವರ್ಷ ತೋಟ ಈಗ ಇಂಟ್ರೆಸ್ಟ್ ಇಂಟ್ರೆಸ್ಟ್ ಕೊಟ್ಟು ಮಾಡಿದ್ರೆ ಬರುತ್ತೆ ಬರುತ್ತೆ ನಾವ್ ಅಡಿಕೆ ಗಿಡ ಹಾಕಿದೀವಿ ಅಂತ ಹೇಳಿ ಸುಮ್ಮನೆ ಇದ್ರೆ ಬರ ಬರಲ್ಲ

ಹೋದ ವರ್ಷದಿಂದ ಮಾರ್ಗದರ್ಶನ ಯಾವ ರೀತಿ ಪರವಾಗಿಲ್ಲ ಚೆನ್ನಾಗಿ ಆಯ್ತೆ ಮಾರ್ಗದರ್ಶನ ಚೆನ್ನಾಗಿದೆ ನಿಮಗೆ ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತೇನೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಮಾಡ್ತಾ ಬರ್ತಾರೆ ನೋಡಿ ಮೆಡಿಸಿನ್ ಕೊಡ್ತಾರೆ ಮತ್ತೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು ಅವ್ರವ್ರ ಉಪಯೋಗ ಮಾಡ್ಕೊಂಡ್ರೆ ಚೆನ್ನಾಗಿದೆ ಈ ಪ್ರಾಡಕ್ಟ್ ಬಳಸಿದ್ರೆ ನಿಮ್ಗೆ ರಿಸಲ್ಟ್ ಚೆನ್ನಾಗೈತೆ ರೈತರಿಗೆ ಇಂಥದ್ದೇ ಅಂತಂದು ಹೇಳಕ್ಕಾಗಲ್ಲ ಯಾಕಂದ್ರೆ ಒಬ್ಬೊಬ್ರು ಒಂದೊಂಥರ ಗ್ಯಾಸ್ ಮಾಡ್ಕೊಂಡು ಇರ್ತಾರೆ ಯಾಕಂದ್ರೆ ಇವತ್ತು ರೈತರು ಕರೆಕ್ಟ್ ಸರ್ವಿಸ್ ಕೊಟ್ರೆ ರಿಸಲ್ಟ್ ಚೆನ್ನಾಗ್ ಬರುತ್ತೆ ಹೌದು ಮೇನ್ ಸರ್ವಿಸ್ ಇವತ್ತು ಮೇನ್ ಸರ್ವಿಸ್ ಒಳ್ಳೆ ಸರ್ವಿಸ್ ಐತಿ ಹೌದು ಇವಾಗ ಏನಾರ ಕಂಪ್ಲೇಂಟ್ ಇದ್ದಾಗ ನಾವು ಫೋನ್ ಮಾಡಿ ಹೇಳ್ತೀವಿ ಈ ತರ ಐತೆ ಇಮಿಡಿಯೇಟ್ ಆಗಿ ಬಂದು ಮೆಡಿಸಿನ್ ಕೊಟ್ಟು ಕೊಟ್ಟಿರ್ತಾರೆ ನಾವು ಒಳ್ಳೆ ಸರ್ವಿಸ್ ಐತೆ ಅಂತ ಈಗ ಈ ತೋಟ ನೀವು ಎಲ್ಲ ನೋಡ್ಕೊಂಡ್ರೆ ಯಾರು ಸರ್ ಇದು ಜಗದೀಶ್ ಅಂತ ಜಗದೀಶ್ ಸರ್ ನೀವು ಈ ತೋಟ ನೋಡ್ತಾ ಇದ್ರಿ

ಚೆನ್ನಾಗ್ ಬಿಟ್ಟಿತ್ತು ಬಿಸಿಲಿಗೆ ಬಿಟ್ಟು ಆಮೇಲೆ ನಾವು ಯಾವ್ದು ಉಪಯೋಗಿಸಿರ್ಲಿಲ್ಲ ಪ್ರಾಡಕ್ಟ್ ಸರಿ ನಾಲ್ಕನೇ ವರ್ಷದ ಬಹಳ ಚೆನ್ನಾಗ್ ಬಂದಿದ್ವು ಮೂರು ನಾಲ್ಕು ಕುಂಚಿಗಳು ಹಿಂಗ ಎಲ್ಲಾ ಬಂದಿದ್ರು ಒಣಗೋಗ್ಬಿಟ್ಟು ಈ ಸರಿ ಸ್ಟಾರ್ಟಿಂಗ್ ಅಲ್ಲೇ ಒಂದ್ ರೋಗ ಬಿತ್ತು ಅದಕ್ಕೆ

ನಾಲ್ಕ ಐದು ಕುಂಚು ಇದು ಎಷ್ಟು ಅಷ್ಟೇ ಎರಡು ನಾಲ್ಕು ಆರು ಏಳು ಎಂಟು ಈಗ ನಿಮ್ಗೆ ಯಾವ ರೀತಿ ಪರಿಚಯ ಆದ್ರೆ ಯಾವ ರೀತಿ ಸಿಕ್ಕು ಸರ್ ಯಾರೋ ಒಬ್ಬರು ನಂಬರ್ ಕೊಟ್ಟರು ಹಿಂಗೆ ರೈತರು ರಿಸಲ್ಟ್ ಬಂದಿರೋ ರೈತರು ಆಮೇಲೆ ಮೊಬೈಲ್ ಅಲ್ಲೇ ನಂಬರ್ ಬರವಲ್ಲ ಬಂದೆಲ್ಲಾ ನೋಡಿ ನೋಡ್ರಿ ಈ ಸರಿ ಮಾಡಿ ನೋಡ್ರಿ ಅಂದ್ರ ಮಾಡಿದ್ರಿ ಒಂದ್ ಸ್ವಲ್ಪ ಚೆನ್ನಾಗ್ ಕಾಣಿಸ್ತು ಇನ್ನ ಒಂದ್ ಸರಿ ಬರ್ರಿ ಅಂದ್ರ ಬಂದ್ ಇನ್ನ ಒಂದ್ ಸರಿ ಎಲ್ಲಾ ಅಷ್ಟ್ ತಿಂಗಳಿಗೊಂದ್ ಸರಿ ಹಾಕಿದ್ರ ನಮ್ಗೆ ಮೂರ್ ತಿಂಗ್ಳಿಗ್ ಒಂದ್ಸರಿ ಹಾಕಿದ್ ಮೂರ್ ತಿಂಗ್ಳ ಒಂದ್ಸಲಿ ಕಂಪಲ್ಸರಿ ಹ್ಮ್ ಮೂರ್ ತಿಂಗಳ ಒಂದ್ ಸಾರಿ ಅದಿಕ್ಕೆ ಈ ಮೊನ್ನೆ ಈಗ ಒಂದ್ ತಿಂಗ್ಳು ಹ್ಮ್ ತಿಂಗ್ಳು ಒಂದ್ ಮೂವರ್ ತಿಂಗ್ಳು ಆಯ್ತು ಹಾಕಿ ಮತ್ತ ಹಾಕಿರ ಮತ್ತ ಹಾಕಿರ ಇದು ಅದೇ ತರ ನಿಮ್ಮ ಊರಲ್ಲೇ ಈಗ ಬಳಸಿ ತೆಂತರು ರೈತರು ರೈತrob ಇಿದ್ದಾರೆ ಸರ್ ನಮಸ್ಕಾರ ನಿಮ್ದು ಎಷ್ಟು ವರ್ಷದ ಗಿಡ ಇರೋದು ನಮ್ದು 4 ವರ್ಷ ವರ್ಷದ ಗಿಡ ಈಗ ಬಳಸಿದ್ರಲ್ಲ ನಮ್ದು ಫಸ್ಟ್ ಗಡೆ ಹೇงಿತ್ತು ಮತ್ತೆ ಬಳಸಿ ಆದ್ಮೇಲೆ ಏನ್ चेंजेस ಆಯ್ತು ನಿಮ್ಮಲ್ಲಿ ಇಲ್ಲ ಬಳಸಿ ಆದ್ಮೇಲೆ ಗರಿ ಎಲ್ಲಾ ಲಾಂಗ್ ಬಂತು ಕಲರ್ ಎಲ್ಲಾ ಫುಲ್ ಆಸರ ಕಲರ್ ಫಸ್ಟ್ ಕಲರ್ ಫಸ್ಟ್ ಗೆ ಆತರ ಇತ್ತು ಗಿಡ ನಮ್ದು ಫಸ್ಟ್ ಗೆನೋ ಚೆನ್ನಾಗಿತ್ತು ಆದ್ರೂ ಅಷ್ಟು ಗರಿ ಮೋಟ್ ಗರಿ ಆಗಿತ್ತು ಮೋಟ್ ಗರಿ ಆಗಿತ್ತು ಅದು ಹಾಕಿದ್ಮೇಲೆ ಒಳ್ಳೆ ಚೆನ್ನಾಗಿದೆ ಚೆನ್ನಾಗಿದೆ ಈಗ ಯಾವ ಬೆಳೆಗೆ ಯೂಸ್ ಮಾಡಿದ್ರಿ